ಯಾರ ಹೆಸರು ಕೇಳಿದ್ರೆ ಕರ್ನಾಟಕ ಸರ್ಕಾರ, ತಮಿಳುನಾಡು ಸರ್ಕಾರ ಮತ್ತೆ ಕೇರಳ ಸರ್ಕಾರಕ್ಕೆ ತಲೆನೋವಾಗಿತ್ತು. ಮತ್ತೆ ಈ ಮೂರು ಸ್ಟೇಟ್ಗಳು ಯಾರ ಹೆಸರನ್ನ ಕೇಳಿದ್ರೆ ಗಡ ಗಡ ಅಂತ ನಡುಗ್ತಿದ್ರು ಅವರ ಸಮಾಧಿ ಹತ್ರ ಬಂದಿದ್ದೀನಿ. ವೀರಪ್ಪನೇನು ನಮ್ಮ ಸೈನಿಕರು 24 ಜನರನ್ನ ಬಾಂಬ್ ಬ್ಲಾಸ್ಟ್ ಅಲ್ಲಿ ಸಾಯಿಸಿದ್ನೋ ಆ ಪ್ಲೇಸ್ ನೋಡಿ ಇಲ್ಲಿ ಬರುತ್ತೆ. ಇಲ್ಲೇನ್ ನೋಡ್ತಾ ಇದ್ದೀರಾ, ಇದೇನೆ ನೋಡ್ರಿ ವೀರಪ್ಪನ್ರವರ ಸಮಾಧಿ. ವೀರಪ್ಪನ್ ನಲ್ಲವರ ಕೆಟ್ಟವರ?
நல்ல மனுஷங்க, தெய்வத்துக்கெல்லாம் தெய்வம்.
ನಲ್ಲ ಮನುಷ್ಯಂಗ. ಹಾ ಹಾ ಹಾ
யாருக்கும் கெட்டது அவர் நினைச்சதே கிடையாது.
பற்றி ஒரு வார்த்தை பேசுனீங்களா அவ்வளோதான்.
ಹಾ
கெட்டவன்னு சொல்கிறவன் கெட்டவனாக தான் இருப்பான். அவன் கெட்டவன்னு சொல்கிறவன் கெட்டவனாக தான் இருப்பானே தவிர நல்லவனாக இருக்க மாட்டான்.
ஒரு சொந்த பந்தம் எதிர்பாடு அவர்கிட்ட கிடையாது.
ಹ್ಮ್
நியாயங்கிறது நியாயம்தான். இதைத்தான் பண்ணணும்னா இதைத்தான் செய்வார். என்னை பொறுத்தளவு உலகத்தில் அவர் நல்லவர்.
ವೀರಪ್ಪನ್ ಯಾವ ರೀತಿ ಸತ್ತಿದ್ದು?
எப்படி இறந்தது அவர்?
விசாரிச்சு பண்ணிவிட்டாங்க, பெரியம்மா விசாரிச்சு பண்ணிவிட்டாங்க.
விஷம்.
ಹಂಗೇನೆ ಇಲ್ಲೇನ್ ನೋಡ್ತಾ ಇದ್ದೀರಿ, ಮೇಟೂರು ಡ್ಯಾಮ್ಗೆ ನೀರನ್ನ ವೀರಪ್ಪನೇ ಬಿಡಿಸಿರೋದಂತೆ ಇಲ್ಲಿನ ಜನಗಳು ಹೇಳ್ತಾ ಇರೋದು. ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋ ಮಾತ್ರ ಸಖತ್ ಇಂಟ್ರೆಸ್ಟ್ ಆಗಿರುತ್ತೆ, ಯಾರನ್ನೂ ಕೂಡ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ. ಒಂದ್ ಸೈಡಲ್ಲಿ ವೀರಪ್ಪನ ಕಾಡುಗಳ ದಂತಚೋರ ಅಂತ ನಾನಾ ತರ ಹೆಸರುಗಳಿಂದ ಕರೀತಾರೆ, ಮತ್ತೆ ಇನ್ನೊಂದ್ ಸೈಡಲ್ಲಿ ವೀರಪ್ಪನ್ಗೆ ಬೇರೆ ತರನೇ ಹೆಸರನ್ನ ಕರೀತಾರೆ. ಇವಾಗ ನಾನ್ ನಿಂತಿರೋ ಡೇಂಜರಸ್ ಕಾಡು ಯಾವ್ದಪ್ಪ ಅಂತಂದ್ರೆ, ಒಂದಾನೊಂದು ಕಾಲದಲ್ಲಿ ವೀರಪ್ಪನ್ ತಿರುಗಾಡ್ತಾ ಇದ್ದಿದ್ದು ಫಾರೆಸ್ಟು. ಸೊ ನೋಡ್ರಿ, ಇಲ್ಲೇನ್ ನೋಡ್ತಾ ಇದ್ದಾರೆ, ಇದೇ ಫಾರೆಸ್ಟ್ ನಲ್ಲಿ ವೀರಪ್ಪನ್ ತಿರುಗಾಡ್ತಾ ಇದ್ದಿದ್ದು. ಮತ್ತೆ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇರೋದು ವೀರಪ್ಪನ್ ಸಮಾಧಿನ ನಿಮ್ಗೆ ಒಂದ್ಸಲ ತೋರಿಸ್ತೀನಿ. ಸೊ ಮಿಸ್ ಮಾಡದೆ ಫುಲ್ ನೋಡ್ರಿ. ಇವಾಗ ಹೊರಡೋಣ ಬರ್ರಿ ವೀರಪ್ಪನ್ ಊರಿಗೆ.
போடா தினம் புலம்பாத, உன்னை காக்க யாரு இருக்காடு பதறாத.
ನಿಮ್ಗೆ ಇದೊಂದು ಪ್ಲೇಸ್ ಮಾತ್ರ ಮಿಸ್ ಆಗುತ್ತೆ ತೋರಿಸೋದು. ಸೊ ನೋಡ್ರಿ, ಇದೇನೆ ಪಾಲಾರು. ಇಲ್ಲಿಂದ ಒಂದು ಸ್ವಲ್ಪ ದೂರ ಐತೆ, ಅಲ್ಲಿಗೆ ಜನಗಳನ್ನ ಯಾರನ್ನೂ ಬಿಡಲ್ಲ. ವೀರಪ್ಪನೇನು ನಮ್ಮ ಸೈನಿಕರು 24 ಜನರನ್ನ ಬಾಂಬ್ ಬ್ಲಾಸ್ಟ್ ಅಲ್ಲಿ ಸಾಯಿಸಿದ್ನೋ ಆ ಪ್ಲೇಸ್ ನೋಡಿ ಇಲ್ಲಿ ಬರುತ್ತೆ. ಹಂಗೇನೆ ಇಲ್ಲಿ ನೋಡ್ರಿ, ಪಾಲಾರ್ ಬ್ರಿಡ್ಜ್ ಕಾಣ್ತಾ ಇದೆ. ಈ ಬ್ರಿಡ್ಜ್ ಇಂದ ಪಕ್ಕನೆ ನಮ್ಮ ಪೊಲೀಸ್ ಅಧಿಕಾರಿ ಒಬ್ರನ್ನ ವೀರಪ್ಪನ್ ನೋಡಿ ಅಲ್ಲೊಂದು ಚೆಕ್ ಪೋಸ್ಟ್ ಕಾಣ್ತಾ ಇದ್ದಾರೆ ನಿಮ್ಮ ಮುಂದ್ಗಡೆ, ಅಲ್ಲಿ ವೀರಪ್ಪನ್. ಸೊ ಅಲ್ಲಿಂದ ಶೂಟ್ ಮಾಡಿದಾಗ ನಮ್ಮ ಪೊಲೀಸ್ ಅಧಿಕಾರಿ ಒಬ್ರು ನೋಡಿ ಇಲ್ಲಿ ಸಾಯ್ತಾರೆ. ಸೊ ನೋಡ್ರಿ, ಪಾಲಾರ್ ನದಿ ಇದಾನೆ. ಇವಾಗ ಇಲ್ಲಿಂದ ನಾವು ವೀರಪ್ಪನ್ ಸಮಾಧಿ ಹತ್ರ ಹೋಗ್ಬೇಕು. ನೋಡ್ಕೊಳ್ಳಿ, ಪಾಲಾರ್ ನದಿ. ಇವಾಗ ವೀರಪ್ಪನ್ ಸಮಾಧಿ ಹತ್ರ ಹೋಗ್ಬೇಕು. ಅಂತೂ ಫೈನಲ್ ಆಗಿ ವೀರಪ್ಪನ್ ಸಮಾಧಿ ಹತ್ರ ಬಂದೇ ಬಿಟ್ವು. ಏನು 30 ವರ್ಷದ ಹಿಂದೆ ಯಾವ ಹೆಸರು ಕೇಳಿದ್ರೆ ಗಡ ಗಡ ಅಂತ ನಡೀತಾ ಇದ್ರು ಜನಗಳು, ಅವರ ಸಮಾಧಿ ಇದೆ ನೋಡ್ರಿ ಇಲ್ಲಿ. ನೋಡ್ರಿ, ಹೆಂಗೇನೆ ಸ್ಟಾರ್ಟಿಂಗ್ ಬಂದ ತಕ್ಷಣ ವೀರಪ್ಪನ್ ನಮಗೆ welcome ಮಾಡ್ತಾ ಇದಾರೆ. ನೋಡ್ರಿ, ವೀರಪ್ಪನ್ ಫೋಟೋನ ಇಲ್ಲೇ ಹಾಕ್ಬಿಟ್ಟಿದ್ದಾರೆ. ಮತ್ತೆ ಹಂಗೇನೆ ಇಲ್ಲಿ ನೋಡ್ರಿ, ಇದೇನೆ ವೀರಪ್ಪನ್ ಸಮಾಧಿ.
ಅಂತೂ ಫೈನಲ್ ಆಗಿ ಬಂದೇ ಬಿಟ್ವು ನೋಡ್ರಿ ವೀರಪ್ಪನವರ ಸಮಾಧಿ ಹತ್ರ. ಇಲ್ಲೇನ್ ನೋಡ್ತಾ ಇದ್ದೀರಾ, ಇದೇನೆ ನೋಡ್ರಿ ವೀರಪ್ಪನರವರ ಸಮಾಧಿ. ಸಮಾಧಿಯ ಪಕ್ಕ ಇದೆ ನೋಡಿ, ಇದು ವೀರಪ್ಪನರವರ ಅಣ್ಣನ ಸಮಾಧಿ. ಮತ್ತೆ ಅದ್ರ ಪಕ್ಕ ಇರೋದು ವೀರಪ್ಪನವರ ಅಣ್ಣನ ಹೆಂಡತಿಯ ಸಮಾಧಿ. ನೋಡ್ತಾ ಇದ್ರಲ್ಲ ನೋಡಿ, ಇದು ವೀರಪ್ಪನವರ ಅಣ್ಣನ ಮಗನ ಸಮಾಧಿ. ಮತ್ತೆ ಹಂಗೇನೆ ಇಲ್ಲಿ ನೋಡ್ಬೋದು ನೀವು, ವೀರಪ್ಪನರವರು 18/1/1957ರಲ್ಲಿ ಹುಟ್ಟುತ್ತಾರೆ. ಮತ್ತೆ 18/10/2004ರಲ್ಲಿ ವೀರಪ್ಪನರವರು ಸಾವನ್ನಪ್ತಾರೆ. ನೋಡ್ಗುರು, ದೀಪ ಉರಿತಾನೆ ಐತೆ ಯಾವಾಗ್ಲೂ ಕೂಡ. ಇಲ್ಲಿ ಡೈಲಿ ಪೂಜೆ ನಡೆಯುತ್ತೆ ಅನ್ಸುತ್ತೆ. ಇಲ್ಲಿ ಡೈಲಿ ಪೂಜೆ ನಡೆಯುತ್ತೆ, ಡೈಲಿ ಪೂಜೆ. ಹಾಂ ಹಾಂ ನೋಡ್ರಿ, ಇಲ್ಲಿ ಡೈಲಿ ಪೂಜೆ ನಡೆಯುತ್ತಂತೆ. ಸೊ ನೋಡ್ಬೋದು ನೋಡ್ರಿ, ಹತ್ತಿರದಿಂದ ನಿಮಗೆ ವೀರಪ್ಪನ ಸಮಾಧಿಯನ್ನು ತೋರಿಸ್ತಾ ಇದ್ದೀನಿ ಅಣ್ಣ.
ஒரு நாளைக்கு 100 பேர் வராங்க.
ಒಂದ್ ದಿನಕ್ಕೆ 100 ಜನ.
ಓ ಹಂಗೇನೆ ಇಲ್ಲಿ ನೋಡ್ಬೋದು, ದಿನಕ್ಕೆ 100ಕ್ಕಿಂತ ಜಾಸ್ತಿ ಜನ ಬಂದು ವೀರಪ್ಪನ ಸಮಾಧಿ ಹತ್ರ ಬಂದು ಪೂಜೆನ ಮಾಡ್ಕೊ ಹೋಗ್ತಾರಂತೆ. ಮತ್ತೆ ನೋಡ್ಬೋದು, ವೀರಪ್ಪನ ಸ್ವಲ್ಪ ಜನ ಒಂಥರ ಕರೀತಾರೆ. ಮತ್ತೆ ವೀರಪ್ಪನರವರು ಇಲ್ಲಿ ಸಾಕಷ್ಟು ಸಹಾಯಗಳನ್ನ ಇಲ್ಲಿನ ಊರ್ ಜನಗಳಿಗೆ ಎಲ್ಲರಿಗೂ ಕೂಡ ಮಾಡಿದಾರಂತೆ. ಅದಕ್ಕೋಸ್ಕರ ಇಲ್ಲಿನ ಜನಗಳು ವೀರಪ್ಪನನ್ನ ದೇವ್ರ ತರನೇ ಇಲ್ಲೆಲ್ಲ ಟ್ರೀಟ್ ಅನ್ನ ಮಾಡ್ತಾರೆ. ಮತ್ತೆ ಇವಾಗ ಇಲ್ಲಿನ ಜನಗಳ ಹತ್ರ ವೀರಪ್ಪನ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಳ್ಳೋಣ ಬರ್ರಿ, ವೀರಪ್ಪನ್ನ ಇಲ್ಲಿನ ಜನಗಳು ಯಾವ ತರ ಟ್ರೀಟ್ ಮಾಡ್ತಾರೆ ಅಂತ. ಸೊ ಹಂಗೇನೆ ಇಲ್ಲೊಬ್ರು ತಾತ ಕೂತಿದ್ದಾರೆ, ತಾತನ್ನ ಕೇಳೋಣ. ತಾತ, ವೀರಪ್ಪನ್ ನಲ್ಲವರ ಕೆಟ್ಟವರ?
நல்ல மனுஷனுங்க, தெய்வத்துக்கெல்லாம் தெய்வம்.
ನಲ್ಲ ಮನುಷ್ಯಂಗ. ಹಾಂ ಹಾಂ ಹಾಂ
யாருக்கும் கெட்டது அவர் நினச்சதே கிடையாது.
ಹಾಂ ಹಾಂ. ಡೈಲಿ ನೀವು ಇಲ್ಲೇ ಇರ್ತೀರಾ? ಈ ಸಮಾಧಿ ಹತ್ರನೇ ಇರ್ತೀರಾ?
ಡೈಲಿ ಹಿಂಗೆ ಇದ್ರಿಂಗ್ಲಾ ಸಮಾಧಿ ಅಂಡ?
காலையில் 7,
ಹಾಂ
ಹಾಂ
6, 7, 7:30, 8 மணிக்கு வருவேன்.
ಹಾಂ.
ಹಾಂ.
5 மணிக்கு போயிடுவார்.
5 ಮಣಿ.
5 ಬೆಳಗ್ಗೆ 7:30 ಅಷ್ಟೊತ್ತು ಬಂತಿರುತ್ತೆ.
இந்நேரம் போயிடுவேன்.
ಹಾಂ,
ಸಾಯಂಕಾಲ 6:30ಗೆಲ್ಲ ಹೊಂಟೋಗ್ತೀವಿ.
6:30 ಹೊಂಟೋಗ್ತಾರೆ.
ஆ.
ಹಾಂ ಹಾಂ. ಇದೆಲ್ಲ ವೀರಪ್ಪನವ್ರದ್ದೇ ಜಮೀನಲ್ವಾ ಇದೆಲ್ಲ ಫುಲ್?
ஆமா ஆமா.
அண்ணன் மாமியார் வீடு.
அண்ணன் மாமனோட்டு காடு.
ವಾ, ಅವರ ಅಣ್ಣನ ಮಾವ ಅವ್ರದ್ದು.
ಹ್ಞೂ
ஆ.
ಹಾಂ ಹಾಂ ಹಾಂ. ಅಂದರೆ ವೀರಪ್ಪನವರ ಅತ್ತಿಗೆ ಅವ್ರದ್ದು ಈ ಜಾಗ ಎಲ್ಲ ಫುಲ್ಲು.
ஆமா, இந்த ஊர்ல தான் பொண்ணு கட்டினவர் என்ன
ಹಾಂ ಹಾಂ
அண்ணன் மாமனோட்டு காடு இது.
ಹಾಂ ಹಾಂ ಹಾಂ.
வீரப்பண்ணா பிரதர், அவரு
இந்த செம்ம இதெல்லாம்
ಬ್ರದರ್.
ಹ್ಞೂ.
பிரதரு ஒய்ஃபோடைய
ಹಾಂ ಹಾಂ. ಅಂದರೆ ವೀರಪ್ಪನವರ ಸ್ವಂತದವ್ರು ಎಲ್ಲರನ್ನೂ ಕೂಡ ಇದೇ ಜಾಗದಲ್ಲಿ ಸಮಾಧಿ ಮಾಡೋದಾ? ಹಾಂ ಹಾಂ ಹಾಂ. ಹಂಗೆ.
மித்தவங்களுக்கு சம்மதம் கிடையாதுங்க.
ಹಾಂ, ಅದೇ ಅದೇ ಇವ್ರ ಕುಟುಂಬದವ್ರನ್ನ ಮಾತ್ರ ನೋಡಿ ಇಲ್ಲಿ ಅವ್ರ ಕುಟುಂಬದವ್ರದ್ದು ಆ ವಾರಸ್ಥರು ಯಾರ್ಯಾರು ಇರ್ತಾರೆ ಅವರೆಲ್ಲರನ್ನೂ ಇಲ್ಲಿ ತಗೊಂಡ್ ಸಮಾಧಿ
இவங்க குடும்பத்துக்கு மட்டும் தான் சம்மதம். மித்தவங்க பூரா அந்த இடம்.
அவங்க
ಮಾಡೋದು. ಮತ್ತೆ ಹಂಗೇನೆ ನೋಡ್ಬೋದು, ವೀರಪ್ಪನ ಏನಾದ್ರು ಇದ್ದಿದ್ರೆ ನೋಡ್ರಿ, ನೋಡಿ ಇವ್ರ ಹತ್ರ ಇರೋರು.
அங்கே போய் இப்போ வேறு
பற்றி ஒரு வார்த்தை சொல்லிவிட்டீங்களா?
ಹ್ಮ್ ಹ್ಮ್.
கேட்டு பாருங்க.
இன்னைக்குமே கோயிலில் அவர் கட்டி கும்பிட்டுட்டு இருக்காங்க.
ಎಲ್ಲಿ?
அந்தியூர்லேருந்து தட்டக்கரை தாமரக்கரை வழி
ಅಂದಿಯವರು ಅಲ್ಲೆಲ್ಲ ದೇವ್ರು ಇನ್ನೂ.
மேட்டுப்பாளையம்,
கர்நாடகா,
மலை ஏரியா, மலை ஏரியா
ಹಾಂ
அப்படியே Karnataka
தான்.
ಹಾಂ ಹಾಂ ಹಾಂ.
touch
Mettupalayam
Karnataka touch, correct correct.
ஒரு
forest area.
ಹಾಂ
வார்த்தை அவரை பத்தி பேச முடியாது.
அங்கே போய் அவரை பற்றி ஒரு வார்த்தை பேசுனீங்களா அவ்வளோதான்.
ಹಾಂ ಹಾಂ. ಫಿನಿಶ್.
ஏன்னா அந்த அளவுக்கு ஜனங்களை காப்பாற்றிருக்காரு.
ಹೌದು.
அரிசி இல்லாதவங்களுக்கு அரிசி,
ಹ್ಞೂ.
ஏழாள் மக்களுக்கு மட்டும் அவ்வளோ செஞ்சிருக்கிறாரு.
சோறு இல்லாதவங்களுக்கு சாராயம் குடிக்க காசு தர மாட்டார்.
ಹಾಂ ಹಾಂ.
வயிற்றுக்கு குடும்பம் நல்லா இருக்கணும், உங்களுக்கு என்ன வாழணும்
ಹಾಂ. ಅಂದರೆ ಅವರು ವೀರಪ್ಪನ್ರವರು ಎಲ್ಲ ಇಲ್ಲಿರೋ ಜನಗಳಿಗೆಲ್ಲರನ್ನು ಕೂಡ ದುಡ್ಡು ಈ ಥರದ್ದು ಏನಾದ್ರು ಸಹಾಯ ಮಾಡ್ತಾ ಇದ್ರಾ?
எல்லாமே.
ஆட்டை வாங்கி மேயி,
அவருக்குன்னு எதுவுமே கிடையாது, எல்லாம் மக்களுக்கு தான்.
ಹಾಂ ಹಾಂ ಹಾಂ, ಆ ಥರ.
ஆடு வாங்கி மேயி, மாடு வாங்கி மேயி, விவசாயம் பண்ணு.
ಹಾಂ, ನೀವೆಲ್ಲ ವೀರಪ್ಪನ ನೋಡಿದ್ದೀರಾ? ನೋಡಿದ್ದೀರಾ ವೀರಪ್ಪನನ್ನ?
பார்த்துருக்கீங்களா?
ஆ
ವೀರಪ್ಪನ್ ಚಿಕ್ಕ ವಯಸ್ಸಲ್ಲಿ ಏನಾದ್ರು ವೀರಪ್ಪನ್ ಅವ್ರನ್ನ ನೋಡಿದ್ದೀರಾ?
பார்த்துருக்குறேன்.
ನೋಡಿದ್ದೀರಾ?
நம்ம காட்டில் வந்து மாடு வாங்கிட்டு போயிருக்கிறாரு சின்ன சின்ன பையனாக இருக்கும்போது.
ಹಾಂ ಹಾಂ ಹಾಂ
நீ பார்த்துருப்பீல்ல,
மாடு
ಹಾಂ
நானும் பார்த்துருக்குறேன்.
அப்பா வேண்டான்றவங்கள வெளியே எடுத்து போய் சுட்டுருக்கிறாருல்ல.
நான் அடிக்கடிக்கு அண்ணன் மாமனாத்துக்கு வருவாங்க.
எங்கள் காட்டில் தான் 2 மாடு வந்து கடைசியாக வந்து
ಹಾಂ ಹಾಂ
வீரப்பண்ணனும் ஒரு மாதையண்ணனும் 2 பேரும் வந்து என் காட்டில் தான் மாடு வாங்கிட்டு போனது.
ಹಾಂ
மாடு வாங்கிட்டு போய்க்கிறாங்க.
ಹಾಂ ಹಾಂ
மாடு 2 மாடு. அதில் வந்து இது வந்து பிடிச்சிக்கிட்டு போனது அன்பு அவங்க அப்பன் கிட்டன் கிருஷ்ணன்ட்டு அவர் சித்தையன், தருமுட்டாருன்னு சொல்லுவாங்க.
ಹ್ಞೂ ಹ್ಞೂ
தருமுட்டு சித்தையன் அப்படின்னா அதை சொல்லுவாங்க.
ಹ್ಞೂ
அவங்க எப்போனா கிட்டணும் தான் அந்த மாடை பிடிச்சிக்கிட்டு போய் அவங்க ஊரில் கொண்டு போய் இந்த 2 எருத்தையும் விட்டுட்டு அங்கே 2 நாள் அவங்க ஆல்ட்டு போட்டு இதை வேணுங்கிறதெல்லாம் சாப்பிட்டு அவங்க சாப்பாடெலாம் நல்லா 2 நாள் ஆல்ட்டு பண்ணி சாப்பாடு போட்டுருக்குறாங்க.
ಹ್ಞೂ ಹ್ಞೂ ಹ್ಞೂ.
சாப்பிட்டு அப்புறமா வந்தாங்க. அப்போ பார்த்தேன் நான் சின்ன பையனாக இருக்கும்போது.
ನಾಲ್ಕು ಸಮಾಧಿ ಇದೆಯಲ್ಲಣ್ಣ, ಇದು ಪೇರ್ಗಳು ಹೇಳ್ತೀರಾ? ತಲೆವವ್ರದ್ದು ಒಂದು ಸಮಾಧಿ ಪೇರ್ ಬಿಟ್ಟು ಇಲ್ಲಿ ಮೂರು ಸಮಾಧಿ ಇದೆಯಲ್ಲ, ಇದು ಅವರ ಅಣ್ಣ ಪೇದ ಸಮಾಧಿ ಪೇರ್
அவர் பேர் விட்டுன்னா இங்க 3 பேருமே
பிரதர் பேர் மாதையன்.
அண்ணா பையன்
ಮಾದಯ್ಯನ್.
மாதையன் வீரப்பன்
ಹಾಂ ಹಾಂ ಹಾಂ. ವೀರಪ್ಪನ್
மாதம் பையன்
மாதையன் பையன்.
ಪೇರು
டேய், இந்த பையன் பேர் என்னடா?
மணி மணி
மணி மணி மணி மணி மணி
ಮಣಿ ಮಣಿ.
மணி
மறந்தே போச்சு.
ಮಾದಯ್ಯನವರ ವೈಫ್ ಪೇರು
மாரியம்மா.
மாரி மாரி.
ಮಾರಿಯಮ್ಮ. ಹಾಂ ಹಾಂ. ಮತ್ತೆ ಹಂಗೇನೆ ಇಲ್ಲಿ ನೋಡ್ರಿ, ತಲೆವರ ಪಕ್ಕದಲ್ಲಿ ಅಂದ್ರೆ ವೀರಪ್ಪನ್ರವರ ಪಕ್ಕದ ಸಮಾಧಿ ಮಾದೇವನ್ರವರ ಸಮಾಧಿ ಐತೆ. ಮತ್ತೆ ಅದ್ರ ಪಕ್ಕದಲ್ಲಿ ಬಂದು ಮಾರಿಯಮ್ಮನ್ ಇವರ ಹೆಂಡತಿ ಸಮಾಧಿ ಐತೆ. ಮತ್ತೆ ಹಂಗೇನೆ ಮಣಿ ಅನ್ನೋರು ಅವ್ರ ಮಗನ ಸಮಾಧಿ ಇದೆ.
கெட்டவன்னு சொல்கிறவன் கெட்டவனாக தான் இருப்பான். அவன் கெட்டவன்னு சொல்கிறவன் கெட்டவனாக தான் இருப்பானே தவிர நல்லவனாக இருக்க மாட்டான். பொய் வார்த்தைங்கிறது ஒரு வார்த்தை வராது, உண்மையான வார்த்தை தான் வரும். அவர் மனசுக்கு, அவர் மனசாட்சிக்கு அவன் ஆகாதுன்னா ஒரு நொடியில் ஆறாறு.
ಹ್ಞೂ ಹ್ಞೂ. ಅವ್ರು ಏನು ಮಾಡಬೇಕು ಅನ್ಕೋತಿದ್ರು ಅದನ್ನ ಮಾಡ್ಬಿಡ್ತಾ ಇದ್ರು. ಹ್ಞೂ ಹ್ಞೂ.
சொந்த பந்தங்கிற எதிர்ப்புலாம் கிடையாது. நாயம் நாயம்தான்.
ಓ ಹೋ, ಹಂಗೆ.
ஒரு சொந்த பந்தம் எதிர்பாடு அவர்கிட்ட கிடையாது.
ಹ್ಞೂ.
நாயங்கிறது நாயம்தான். இதைத்தான் பண்ணுன்னா இதான் செய்வார். என்னை பொறுத்தளவு உலகத்தில் அவர் நல்லவர்.
ಅಣ್ಣ, ಮೂವೀಸ್ಲೆಲ್ಲ ತೋರಿಸ್ತಾರಲ್ಲ ವೀರಪ್ಪನ್ನ ಸಾಯಿಸಿದ್ದು, ಪೊಲೀಸ್ನವರು ವೀರಪ್ಪನ್ನ ಸಾಯಿಸಿದ್ರು ಅಂತಲ್ಲ, ನಿಜಾನಾ?
மூவிஸ்ல வந்து காமிச்சிருக்கிறாங்கல்ல, அதெல்லாம் பொய்யா நிஜமா?
அல்ல போய்
ಪೋಯ್.
எல்லாம் பொய்யுங்க.
ಮತ್ತೆ ವೀರಪ್ಪನ್ ಯಾವ ರೀತಿ ಸತ್ತಿದ್ದು?
எப்படி இறந்தது அவர்?
விஷ வச்சு கொண்டுட்டாங்க.
விஷ வச்சா?
பெரியம்மா விஷ வச்சு கொண்டுட்டாங்க. அவர் இறந்துட்டாருனாக்கா அவன் நேராக எவனும் சுட்டவும் கிடையாது.
ம்.
என்னமோ பெரிய மோட்டுக்கு போனால் கண்ணா பச்சை போனாங்க, வாலிக்கிட்ட கொண்டு மோரில் கொண்டு விஷம் வச்சு கொண்டு விட்டாங்க. அதை ஒரு பெருமையாக எடுத்துக்கிட்டானுங்க, மெடல் வாங்கிட்டானுங்க.
அது பொய் பொய்யை சொல்லி வாங்கிட்டாங்க.
நான் தான் சுட்டேன்னு. இது என்ன பண்ணலாம்?
ಅಂದ್ರೆ ಎಲ್ಲ ಹೇಳ್ತಿದ್ದು ಅದೆಲ್ಲ ಸುಳ್ಳು.
அதே வீரப்பன் வந்து விஷத்தை குடிச்சுட்டான் தம்பி. அவன் கோவிந்துங்கிட்ட சொல்கிறா அப்படியா, தம்பி எனக்கு கொடுத்துட்டாங்கடா, நீ ஓடி தப்பிச்சுக்கானா. ஆனால் இன்னி போகல எனக்கு என்ன வேலை குடுனா நானும் குடிக்கணும் குடிச்சதோம். அதுதான் நட்பு, நட்பு ஒரு பாசம், நட்புன்றது.
ಮತ್ತೆ ನೋಡಿದ್ರಲ್ಲ, ಇಷ್ಟೆಲ್ಲ ಈ ಊರಿನ ಜನಗಳಿಗೆ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿರೋ ವೀರಪ್ಪನ್ ಸಮಾಧಿಗೆ ಒಂದ್ಸಲ ಕೈ ಮುಗಿದ್ಬಿಡೋಣ ಬರ್ರಿ. ಮತ್ತೆ ಹೆಂಗೇನೆ ವೀರಪ್ಪನ್ ಅಂದ್ರೆ ಒಂದು ಭಯ ಅಲ್ಲ, ಒಂದು ಧೈರ್ಯ ಅಂತ ಇಲ್ಲಿನ ಊರ್ ಜನಗಳ ಹತ್ರ ಕೇಳಿದ್ರೆ ಹೇಳ್ತಾರೆ. ಪಾಪ ಈ ಮಾತನ್ನ ಹೇಳ್ತಾ ಇದಾರೆ ಅಂತಂದ್ರೆ ಇಲ್ಲಿರೋ ಜನಗಳು ಎಲ್ಲರಿಗೂ ಕೂಡ ವೀರಪ್ಪನ್ ಸಹಾಯನ ತುಂಬಾನೇ ಮಾಡ್ತಾ ಇದ್ನಂತೆ. ಮತ್ತೆ ಹೆಂಗೇನೆ ಕೇಳೋದಲ್ಲ ನೋಡಿ, ಇಲ್ಲಿನ ಊರ್ ಜನಗಳು ವೀರಪ್ಪನ್ರವ್ರನ್ನ ಯಾವ ತರ ಟ್ರೀಟ್ ಮಾಡ್ತಾ ಇದಾರೆ ಅಂತ. ಮತ್ತೆ ವೀರಪ್ಪನ್ರವರು ಏನೇನೋ ಕೆಟ್ಟ ಕೆಲಸಗಳನ್ನ ಮಾಡಿರ್ಬೋದು, ಆದ್ರೆ ಅವರು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಕೊ ಬಂದಿದ್ರೆ ಇವಾಗ ಇನ್ನೂ ಕೂಡ ಒಂದ್ ರೀತಿ ಖುಷಿನೇ ಆಗ್ತಾ ಇತ್ತು. ಹಂಗೇನೆ ಇಲ್ಲಿನ ಜನಗಳಿಗೆ ವೀರಪ್ಪನ್ರವರು ತುಂಬಾನೇ ಸಹಾಯಗಳನ್ನೆಲ್ಲ ಮಾಡಿದಾರಂತೆ. ನಮಗೂ ಒಂದ್ ರೀತಿ ಕೇಳಿ ಖುಷಿ ಆಯ್ತು. ಹಂಗೇನೆ ವೀರಪ್ಪನ್ರವರ ಸಮಾಧಿ ಮುಂದೆನೆ ನೋಡ್ರಿ, ನೀವು ನೋಡ್ತಾ ಇರ್ಬೋದು ಮೇಟೂರು ಡ್ಯಾಮ್ ಐತೆ. ಹಂಗೇನೆ ಇಲ್ಲೇನ್ ನೋಡ್ತಾ ಇದ್ರಿ, ಮೇಟೂರು ಡ್ಯಾಮ್ಗೆ ನೀರನ್ನ ವೀರಪ್ಪನೇ ಬಿಡಿಸಿರೋದಂತೆ ಇಲ್ಲಿನ ಜನಗಳು ಹೇಳ್ತಾ ಇರೋದು. ಮತ್ತೆ ವೀರಪ್ಪನ ಇಲ್ಲಿನ ಜನಗಳು ಯಾವ ತರ ಕರೀತಾರೆ ಅಂತಂದ್ರೆ ತುಂಬಾನೇ ಹೆಸರುಗಳಿಂದ ಕರೀತಾರೆ. ತಲೈವ, ದೇವರು, ಮತ್ತೆ ಇನ್ನೂ ನಾನಾ ತರ ಹೆಸರುಗಳಿಂದ ವೀರಪ್ಪನ ಇಲ್ಲಿನ ಜನಗಳು ಕರೀತಾರೆ. ಮತ್ತೆ ಹಂಗೇನೆ ಇಲ್ಲಿ ನೋಡ್ತಾ ಇರ್ಬೋದು ನೋಡ್ರಿ ನೀವು, ವೀರಪ್ಪನ್ ಸಮಾಧಿಯನ್ನ ಇಲ್ಲಿ ಏನಕ್ಕಪ್ಪ ಹಾಕಿದ್ದಾರೆ ಅಂತ ನಿಮ್ಗೆಲ್ಲರಿಗೂ ಕೂಡ ಡೌಟ್ ಆಗ್ಬೋದು. ಏನಕ್ಕಪ್ಪ ಅಂತಂದ್ರೆ ವೀರಪ್ಪನ್ ಬಂದು ಗೋಪಿನಾಥಂ, ಆದ್ರೆ ಅವನ ಸಮಾಧಿ ಇರೋದು ಮೇಟೂರಲ್ಲಿ. ಇಲ್ಲೇನಕ್ಕೆ ಅವನ ಸಮಾಧಿಯನ್ನ ಇಲ್ಲಿ ಹಾಕಿದ್ದಾರೆ ಅಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲೇನ್ ನೋಡ್ತಾ ಇದ್ರಿ, ಈ ತೋಟ ಫುಲ್ ಎಲ್ಲ ವೀರಪ್ಪನವ್ರದೇ ಅಂತೆ. ವೀರಪ್ಪನ್ ಸಮಾಧಿಯ ಪಕ್ಕ ವೀರಪ್ಪನವರ ಅಣ್ಣ ಮತ್ತೆ ಅವರ ಅತ್ತಿಗೆ ಮತ್ತೆ ಅವರ ಅಣ್ಣನ ಮಗನ ಸಮಾಧಿ ಎಲ್ಲವೂ ಕೂಡ ಇಲ್ಲೇ ಇರೋದಂತೆ. ಅವ್ರ ವಂಶದ ಸಮಾಧಿಯಲ್ಲಿ ಇಲ್ಲಿರೋದ್ರಿಂದ ವೀರಪ್ಪನ ಸಮಾಧಿಯನ್ನು ಕೂಡ ಇಲ್ಲೇನೆ ಹಾಕಿದ್ದಾರೆ. ಹಾಗಿದ್ರೆ ನಿಜಕ್ಕೂ ಕೂಡ ವೀರಪ್ಪನನ್ನ ಪೊಲೀಸ್ನವರು ಸಾಯಿಸಿಲ್ವಾ ಅನ್ನೋದು ಇಲ್ಲಿನ ಪ್ರಶ್ನೆ ಕಾಡೋದು. ಏನಕ್ಕಪ್ಪ ಅಂತಂದ್ರೆ ಇಲ್ಲಿನ ಜನಗಳ ಪ್ರಕಾರ, ಇಲ್ಲಿನ ಜನಗಳ ಹತ್ರ ಕೇಳಿದ್ರೆ ವೀರಪ್ಪನ್ ಹೆಂಗ್ ಸತ್ತ ಅಂತ ಕೇಳಿದ್ರೆ ವೀರಪ್ಪನ್ಗೆ ಊಟದಲ್ಲಿ ವಿಷ ಹಾಕಿ ಸಾಯಿಸಿದ್ರು ಅಂತ ಇಲ್ಲಿನ ಜನಗಳು ಹೇಳ್ತಾ ಇದ್ದಾರೆ. ಮತ್ತೆ ಮೂವೀಸ್ಗಳಲ್ಲಿ ಮತ್ತೆ ಕೆಲವೊಂದಷ್ಟು ಸೀರಿಯಲ್ಗಳಲ್ಲಿ ನೀವೇನೇ ನೋಡ್ಬೋದು, ವೀರಪ್ಪನನ್ನ ಪೊಲೀಸ್ನವರು 338 ಬುಲೆಟನ್ನು ಇಟ್ಟು ಸಾಯಿಸಿದ್ರು ಅಂತ. ಹಾಗಿದ್ರೆ ಅದೆಲ್ಲ ಸುಳ್ಳ ಅಂತ ಅನ್ಸ್ಬಿಡುತ್ತೆ. ಮತ್ತೆ ಹಂಗೇನೆ ಕೇಳೋದಲ್ಲ ವೀರಪ್ಪನ ಚರಿತ್ರೆಯನ್ನ ಇಲ್ಲಿರೋ ಜನಗಳು ಯಾವ ಥರ ವ್ಯಕ್ತಪಡಿಸಿದ್ರು ಅಂತ ನಿಮ್ಮ ಮುಂದೆ. ಸೊ ಅಲ್ಲಿ ನೋಡ್ರಿ, ಡೈಲಿನೂ ಕೂಡ ಇಲ್ಲಿ ಬಂದು ಪೂಜೆಗಳನ್ನೆಲ್ಲ ಮಾಡ್ತಾರಂತೆ ವೀರಪ್ಪನ ಸಮಾಧಿಯನ್ನ. ಮತ್ತೆ ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ಈ ವೀರಪ್ಪನ ಸಮಾಧಿ ತೋರಿಸುವಂತಹ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.